ಬಂಧುಗಳಿಗೆ, ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಹೆಸರು ಕಾಳು ಮಾರುಕಟ್ಟೆಯ ಮಾಹಿತಿಯನ್ನು ನೋಡಿಕೊಂಡು ಬರೋಣ, ರೇಟು ಎಷ್ಟು ಇದೆ ಅಂತ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಹೆಸರು ಕಾಳು ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ರೈತರೇ. ಇಂದು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹೆಸರು ಕಾಳಿನ ರೇಟ್ ನೋಡೋದಾದ್ರೆ, ರೇಟ್ ಬಂದು 7,000 ರೂಪಾಯಿಯಿಂದ ಹಿಡ್ಕೊಂಡು 7,900 ರೂಪಾಯಿವರೆಗೆ ನಡೀತಾ ಇದೆ. 7,000ದಿಂದ 7,900 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ ಬಾಗಲಕೋಟೆ ಮಾರ್ಕೆಟ್ನಲ್ಲಿ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ರೇಟ್ ಬಂದು 1 ಕ್ವಿಂಟಲ್ ಹೆಸರು ಕಾಯಿನ ರೇಟು ಹುಬ್ಳಿ ಮಾರ್ಕೆಟ್ನಲ್ಲಿ 6,000 ರೂಪಾಯಿದಿಂದ ಹಿಡ್ಕೊಂಡು 8,000, 6,000ದಿಂದ 8,000 ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹೆಸರು ಕಾಯಿನ ರೇಟು ನಡೀತಾ ಇದೆ ನೋಡಿ ರೈತರೇ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹೆಸರು ಕಾಯಿನ ರೇಟ್ ನೋಡೋದಾದ್ರೆ 8,100 ರೂಪಾಯಿದಿಂದ 8,900, 8,100ದಿಂದ 8,900 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು ರೈತರೇ, ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹೆಸರು ಕಾಳಿಗೆ 7,000 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ 4,000ದಿಂದ 7,000 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. 4,000ದಿಂದ 7,000 ರೂಪಾಯಿ ಕಲಬುರಗಿ ಮಾರ್ಕೆಟ್ನಲ್ಲಿ ರೇಟು ಇದೆ. ಇದು ಇಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.